ಎಲ್ಲರಿಗೂ ನಮಸ್ಕಾರ ನಾನು ವಿಡಿಯೋ ಮಾಡ್ತಾ ಇರೋ ಉದ್ದೇಶ ಅಷ್ಟೇ ಜನವರಿ ಹದಿನಾಲ್ಕನೇ ತಾರೀಕು ಕಮಿಷನರ್ ಆಫ್ ಪೊಲೀಸ್ ಸಿ ಸಿ ಬಿಗೆ ನಾನು ದೂರ ಕೊಟ್ಟಿರ್ತೀನಿ ನನಗೆ ಅನಾಮಧೇಯ ಕಾಲ್ಸ್ ಬರ್ತಿದ್ದಂಥ ವ್ಯಕ್ತಿಗಳ ವಿರುದ್ಧವಾಗಿ ಅಂಡ್ ನನಗೆ ಬ್ಯಾಡ್ ಕಮೆಂಟ್ಸ್ ಮಾಡ್ತಿದ್ದಂಥ ವ್ಯಕ್ತಿಗಳ ವಿರುದ್ಧವಾಗಿ ಐದು ಜನ ವ್ಯಕ್ತಿಗಳ ವಿರುದ್ಧವಾಗಿ ಮಾತ್ರ ನಾನು ದೂರ ಕೊಟ್ಟಿರ್ತೀನಿ ಬೇರೆ ಯಾರ ವಿರುದ್ಧವಾಗೂ ನಾನು ದೂರ ನೀಡಿರೋದಿಲ್ಲ ಮತ್ತೆ ಅಂಡರ್ಲೈನ್ ಮಾಡಿ ಹೇಳ್ತಾ ಇದ್ದೀನಿ ಐದು ಜನ ವ್ಯಕ್ತಿಗಳು ನನಗೆ ಅನಾಮಧೇಯವಾಗಿ ಕಾಲ್ ಮಾಡ್ತಿದ್ದು ಬ್ಯಾಡ್ ಕಮೆಂಟ್ಸ್ ಮಾಡ್ತಿದ್ದು ಅಂಡ್ ವಾಟ್ಸಪಲ್ಲಿ ಮೆಸೇಜ್ ಮಾಡ್ತಿದ್ದು ವ್ಯಕ್ತಿಗಳ ವಿರುದ್ಧವಾಗಿ ಮಾತ್ರ ನಾನು ದೂರ ಕೊಟ್ಟಿರ್ತೀನಿ ಅದ ನಂತರ ಸಿ ಸಿ ಬಿ ಅವರು ನಮಗೆ ಏಯ್ಟೀನ್ ಫೋನ್ ಮಾಡಿ ಕರೆದು ನನ್ನಿಂದ ಎಲ್ಲ ಮಾಹಿತಿಗಳನ್ನ ಕೇಳಿ ತಗೊಳ್ತಾರೆ ಅವು ಅಕ್ಯೂಸ್ಗಳನ್ನೂ ಕರೆಸಿ ಕೂಡ ಮಾತಾಡಿರ್ತಾರೆ ಇವತ್ತು ಇಪ್ಪತ್ಮೂರನೇ ತಾರೀಕು ಜಾನ್ವರಿ ಕರೆಸಿ ನನ್ನನ್ನು ಮತ್ತೆ ಅಕ್ಯೂಸ್ಗಳನ್ನು ಕರೆಸಿ ಅವರು ಅಪೋಲಜೀಸ್ ನಾವು ಒಪ್ಕೊಳ್ತಾರೆ ನನ್ನ ಮುಂದೆ ಯಾಕಂತಂದರೆ ಯಾವುದೋ ಒಂದು ಬರದಲ್ಲಿ ನಾವು ಅವ್ರಿಗೆ ಮಾಡಿಬಿಟ್ವಿ ಮಾಡಬಾರ್ದಿತ್ತು ಅಂತ ಯಾಕಂತಂದರೆ ಅವ್ರ ಹತ್ರ ಯಾವುದೇ ಪುರಾವೆಗಳು ಕೂಡ ಇರೋದಿಲ್ಲ ಅವರು ಕಾನೂನಿನ ವಿರುದ್ಧವಾಗೇ ನಡ್ಕೊಂಡಿರ್ತಾರೆ ಅನ್ನೋದು ಅಲ್ಲಿ ಸತ್ಯಾನ್ವೇಷಣೆಗಳಲ್ಲಿ ಕಂಡು ಬಂದಾಗ ಅವರು ಅಪೋಲಜಿ ಮುಚ್ಚಳಿಕೆಯನ್ನು ಬರೆದುಕೊಟ್ಟಿರ್ತಾರೆ ಸೊ ನಾನು ಕಾನೂನು ಮೊರೆ ಹೋಗಿದ್ದ ಕಾರಣ ನನಗೆ ಕೆಲವು ಪ್ರೋಟೋಕಾಲ್ಸ್ ಇತ್ತು ಯಾವುದೇ ರೀತಿ ವಿಚಾರದ ಎಲ್ಲೂ ಇದು ಸಾರ್ಟ್ ಔಟ್ ಆಗೋವರೆಗೂ ಮಾತಾಡೋ ಆಗಿಲ್ಲ ಅನ್ನೋದಾಗಿ ಆ್ಯಂಡ್ ಈ ಯಾರು ಐದು ಜನ ಗಳಿದ್ರು ಅವರ ಹೆಸರುಗಳನ್ನ ನಾನು ಯಾವುದೇ ವಿಡಿಯೋದಲ್ಲೂ ಕೂಡ ಸೂಚಿಸ್ಲಾ ಯಾಕಂತಂದ್ರೆ ನನ್ನ ಉದ್ದೇಶ ಆ ಹೆಸರುಗಳಿಗೆ ಮಸಿ ಬಳಿಯೋ ಅನ್ನೋಂತದಲ್ಲ ನನ್ನ ಜೀವನದಲ್ಲಿ ಎಷ್ಟೋ ಊಹಾಪೋಹಗಳು ಎಷ್ಟೋ ಅವ್ರಿಗಂತೆ ಇವರ್ಗ್ ಹಿಂಗಾಯ್ತಂತೆ ಇವ್ರು ಹಿಂಗ್ ಮಾಡಿದ್ರಂತೆ ಅದು ಯಾವ್ದಕ್ಕೂ ನಾನು ಕಿವಿ ಕೊಡದೆ ಯಾಕಂತಂದ್ರೆ ನನಗೆ ಗೊತ್ತು ನಾನು ಯಾವುದೇ ರೀತಿ ತಪ್ಪು ಮಾಡಿಲ್ಲ ಅಂಡ್ ಯಾರಿಗೂ ಕೂಡ ನಾನು ಇದಕ್ಕೆ ಉತ್ತರ ಕೊಡೋ ಅಂತ ಉದ್ದೇಶ ನನಗಿರ್ಲಿಲ್ಲ ನಾನು ಕಾನೂನು ಮೊರೆ ಹೋಗಿದ್ದೆ ಕಾನೂನಿಂದ ನನಗೆ ಸರಿಯಾಗಿ ಏನಂದ್ರೆ ವಿಚಾರಣೆ ಮಾಡಿ ಸತ್ಯಾನ್ವೇಷಣೆ ಮಾಡಿ ನನಗೆ ಜಸ್ಟಿಸ್ನ ಮಾಡ್ಕೊಟ್ಟಿದ್ದಾರೆ ಥ್ಯಾಂಕ್ ಯು ಸೋ ಮಚ್ ಫಾರ್ ಸಿ ಸಿ ಬಿ ಅಂಡ್ ನಾನು ಇದರಿಂದ ಏನು ಹೇಳಕ್ ಇಷ್ಟಪಡ್ತೀನಿ ಅಂತಂದ್ರೆ ಒಂದೇ ಜೀವನ ಒಂದೇ ಲೈಫು ಹೆಸರು ಮಾಡೋದು ತುಂಬಾ ಕಷ್ಟ ಅದನ್ನು ಉಳಿಸ್ಕೊಳ್ಳೋದು ಅಷ್ಟೇ ಕಷ್ಟ ನಮಗೆ ನಾಲ್ಕು ಜನಕ್ಕೆ ಒಳ್ಳೇದು ಮಾಡೋಕ್ಕಾಗುತ್ತೋ ಇಲ್ವೋ ಆದರೆ ಒಬ್ರಿಗೆ ಕೆಟ್ಟದಂತೂ ಮಾಡಬಾರ್ದು ಅನ್ನೋದೇ ನಾನು ಅಂದ್ಕೊಂಡಿರೋದು ಆ್ಯಂಡ್ ಅಫ್ಕೋರ್ಸ್ ಹೆಸರು ಮಾಡಿರೋರು ಹೆಸರಿಗೆ ಮಸಿ ಬಳಿಯೋದಂತೂ ತುಂಬ ಈಸಿ ದಯವಿಟ್ಟು ಅದನ್ನು ಯಾವತ್ತೂ ಮಾಡಬೇಡಿ ಯಾಕಂತಂದರೆ ನಾವು ಒಂದು ಮಾಡಿದ್ರೆ ಮತ್ತೆ ನಮಗೆ ಅದು ನೂರು ಪಟ್ಟಾಗಿ ವಾಪಸ್ ಬರುತ್ತಂತೆ ಹಾಗಾಗಿ ನಾನು ಅದನ್ನು ನಂಬಿರೋಳು ಹಾಗಾಗಿ ನಾನು ಎಲ್ಲರಿಗೂ ಹೇಳೋಕ್ಕೆ ಇಷ್ಟ ಇಷ್ಟಪಡೋದಿಷ್ಟೆ ನನ್ನೊಟ್ಟಿಗೆ ನನ್ನ ಗೆಲುವಿನಲ್ಲೂ ನನ್ನ ಸೋಲುವಿನಲ್ಲೂ ನನ್ನ ದುಃಖದಲ್ಲೂ ನನ್ನ ಸಂತೋಷದಲ್ಲೂ ಇದ್ದಂಥ ಪ್ರತಿಯೊಬ್ಬರಿಗೂ ತುಂಬ ತುಂಬ ಹೃದಯದ ಧನ್ಯವಾದಗಳು ಆ್ಯಂಡ್ ನನಗೆ ಪಾಸಿಟಿವ್ ಆಗಿ ಹೇಳಿದವ್ರಿಗೂ ಕೂಡ ನನ್ನ ಬಗ್ಗೆ ನೆಗೆಟಿವ್ ಆಗಿ ಹೇಳಿದವ್ರಿಗೂ ಕೂಡ ಥ್ಯಾಂಕ್ ಯು ಸೋ ಮಚ್ ಬಿಕಾಸ್ ನಾನು ಇದ್ದೀನಿ ಬೆಳೆದಿದ್ದೀನಿ ಇವತ್ತು ಕಾರ ಉನ್ಯಾರ ಕಾರ ಉಣ್ಯಾರ ಅಂತ ಎಲ್ಲ ಕಡೆ ಬರ್ತಾ ಇದೆ ಅದಕ್ಕೆ ಕಾರಣ ನೀವೆಲ್ಲರೇ ಅದನ್ನು ಯಾವತ್ತೂ ನಾನು ಉಳಿಸ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ ಿ ಹೊರ್ತು ಅಳಿಸೋದಕ್ಕೆ ಖಂಡಿತ ಅಲ್ಲ ಆ್ಯಂಡ್ ನಾನು ಯಾವಾಗಲೂ ಸತ್ಯತೆಗೆ ನಾನು ಆಭಾರಿಯಾಗಿರ್ತೀನಿ ಸತ್ಯಮೇವ ಜಯತೆ ಅಂತಲೇ ಇರ್ತೀನಿ ಸೊ ಜೈ ಹಿಂದ್ ಜೈ ಕರ್ನಾಟಕ ಮತ್ತೆ ಥ್ಯಾಂಕ್ ಯು